ಇವಾಗ ಇವತ್ತಿನ earnings day 1 1 lakh challenge day 1 earnings ಬಂದ್ಬಿಟ್ಟು 2900. ಫುಲ್ ನೋವ್ತೈತೆ ಇಲ್ಲಿ ನೋಡಿ, ಕೈಯೆಲ್ಲ ಇಲ್ಲಿ ನೋಡಿ ಹೆಂಗಾಗೈತೆ ಅಂತ. ಈ ಬೆರಳು ಆಟೋ ಓಡಿಸಿ ಗೇರ್ ಹಾಕಿ ಹಾಕಿ ಅಪ್ಪ. ಸಿದ್ದರಾಮಯ್ಯ ಇವ್ರ ಮನೆಗೆ ಬರ್ತಾವ್ರಂತೆ ಫಂಕ್ಷನ್ಗೆ. ಏನೇನು ದೆಂಗ್ದ ಗೊತ್ತಾ ಕತೆಗಳು. ನನಗೆ ಗೊತ್ತಿತ್ತು ಪಕ್ಕ ಈ ಸ್ಕ್ಯಾಮ್ ಅಂತೇಳಿ. ಹಲೋ ಸ್ನೇಹಿತರೆ, ಎಲ್ಲರಿಗೂ ಇನ್ನೊಂದು ಹೊಸ ಬ್ಲಾಗ್ಗೆ welcome. ಇದು ಫಸ್ಟ್ ದಿನ 1 ಲ್ಯಾಕ್ ಚಾಲೆಂಜಲ್ಲಿ ಇದು ಫಸ್ಟ್ ದಿನ. ಇವತ್ತು ಭಾನುವಾರ. ಇವಾಗ ಫಸ್ಟ್ ಆರ್ಡ್ರು ಡ್ಯೂಟಿ ಎತ್ಕೊ ಬಂದೆ ಆಲ್ರೆಡಿ ರೈಲ್ವೆ ಸ್ಟೇಷನ್ಗೆ. HMT railway station ಯಾವುದೈತಲ್ಲ ಇಲ್ಲಿ ಇದ್ರ ಹತ್ರ, ಹಲಸೂರ್ ಹತ್ರ, ಅಲ್ಲಿ ಬಂದೆ. ಇಲ್ಲಿ ಡ್ರಾಪ್ ಮಾಡಿದೆ ನಮ್ಮ ಏರಿಯಾಯಿಂದ. ನಮ್ಮ ಏರಿಯಾಯಿಂದ 304 ರೂಪಾಯಿ ಎಷ್ಟೋ ಕೊಟ್ಟ. ಇಲ್ಲಿ ನೋಡ್ಬೋದು, 304 ಕೊಟ್ಟವನೆ. HSR layout 301 ರೂಪಾಯಿ ಕೊಟ್ಟವನೆ. 301, 304 ಕೊಟ್ಟ. 304 ಕೊಟ್ಟ. 4 ರೂಪಾಯಿ ಏನೋ ಎಕ್ಸ್ಟ್ರಾ ಕ್ಯಾಶ್ ಕಲೆಕ್ಟು. 304, ಇಲ್ಲಿ 301 ರೂಪಾಯಿ ತೋರಿಸ್ತವನೆ. ಏನೋ ಕೋತ್ ನನ್ನ ಮಗಂದಿದು. ಓಕೆ, ಇವಾಗ ಈ ಡ್ರಾಪ್ ಮಾಡಿದ್ದೀನಲ್ಲ ಈ ರೈಲ್ವೆ ಸ್ಟೇಷನ್ ಹತ್ರ, ಅವ್ರು ಬರ್ತಾರಂತೆ ರಿಟರ್ನು. ಅವ್ರು ಯಾರನ್ನೋ ಬಿಡಕ್ಕೆ ಹೋಗ್ಯಾರ. ಅವ್ರನ್ನ ಬಿಟ್ಟು ಬರ್ತೀನಿ, ತಿರ್ಗಾ ಅಲ್ಲೇ ಡ್ರಾಪ್ ಮಾಡು ಅಂತೆಲ್ಲ ಅವ್ರೆ. ಅಲ್ಲೇ ಡ್ರಾಪ್ ಮಾಡಬೇಕು ತಿರ್ಗಾ. ಇವಾಗ ಎಷ್ಟಾಗುತ್ತೆ? 600 ಆಯಿತು. 610 ರುಪೀಸ್ ಆಗುತ್ತೆ. ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ, ಅವ್ರು ಬರ್ತೀನಿ ಅಂತೇಳಿ ಅವ್ರೆ. ಇವಾಗ ಟೈಮ್ ಬಂದ್ಬಿಟ್ಟು 10:33 ಆಗೈತೆ. ನಾನು ಪಿಕ್ ಮಾಡಿದ್ದು ಬಂದ್ಬಿಟ್ಟು 9:30 ಇಟ್ಕೊಳ್ಳಿ, 9:40, 9:50ಗೆ ಪಿಕ್ ಮಾಡಿದ್ದು. ಇವಾಗ ಅವ್ರನ್ನ ಪಿಕ್ ಮಾಡಿ ಡ್ರಾಪ್ ಮಾಡಿದೆ. ಇಲ್ಲಿ ಡ್ರಾಪ್ ಮಾಡಿದ್ಮೇಲೆ ಅವ್ರು ಹೇಳಿದ್ರು, ತಿರ್ಗಾ ನಾನು ಅಲ್ಲೇ ಬಿಟ್ಬಿಡಿ, ನಾನು ಸೇಮ್ ಅಮೌಂಟೇ ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಸುಮ್ಮನೆ ಯಾಕೆ ಇನ್ನು 10 ನಿಮಿಷ ವೆಯ್ಟ್ ಮಾಡಿದ್ರೆ ಬರ್ತಾರಂತೆ. ಅದಕ್ಕೆ ವೆಯ್ಟ್ ಮಾಡಿ ಅವ್ರನ್ನ ಕರ್ಕೊಂಡು ಹೋಗ್ತೀರ, ಅಲ್ಲೇ ಬಿಟ್ಟರೆ ಸೇಮ್ ಅಮೌಂಟ್ ಆಯ್ತಲ್ಲ. ಇನ್ನು ಆರ್ಡ್ರ್ ಬಿದ್ದರೂ ಡೌಟೇ ಇಲ್ಲ ಆರ್ಡ್ರ್ ಬೀಳೋದು, ಯಾಕಂದರೆ ಸುಮ್ಮನೆ ಲಾಂಗ್ ಕೊಡಲ್ಲ. ಅದರಿಂದನೇ ವೆಯ್ಟ್ ಮಾಡ್ತಾಯಿದ್ದೀನಿ. ಅವರು ಬಂದೇ ಅಲ್ಲಿ ತಿರ್ಗಾ ಎತ್ಕೊಂಡು ವರ್ತೂರಲ್ಲಿ ಡ್ರಾಪ್ ಮಾಡಬೇಕು ಅವ್ರನ್ನ. ವರ್ತೂರಲ್ಲಿ ಪರವಾಗಿಲ್ಲ ಗುರು, ಆರ್ಡ್ರ್ ಕೊಡ್ತಾನೆ. ಅದಕ್ಕೆ ಇವಾಗ ಇಲ್ಲಿ ಡ್ರಾಪ್ ಮಾಡಿದ್ದೀನಲ್ಲ, ಅವ್ರು ಬರೋರು ವೆಯ್ಟ್ ಮಾಡಬೇಕು, 10 ನಿಮಿಷ ಆಗುತ್ತೆ ಅಂತ ಹೇಳವ್ರೆ. ಅವ್ರು ಬಂದಮೇಲೆ ಪಿಕ್ ಮಾಡ್ಕೊಂಡೋಗಿ ವರ್ತೂರು ಡ್ರಾಪ್ ಮಾಡಿ ನಿಮ್ಗೆ ಸಿಗ್ತೀನಿ ಬನ್ನಿ. ಗೈಸ್, ಬೆಳಗ್ಗೆ ಒಂದು ಆರ್ಡ್ರ್ ಮಾಡಿದೆ, ಅದೇ ರೈಲ್ವೆ ಸ್ಟೇಷನ್ ಡ್ರಾಪ್ ಮಾಡಿ ಪಿಕ್ ಮಾಡ್ಬೇಕಂತ ಹೇಳಿದ್ನಲ್ಲ, ಅದು ಡ್ರಾಪ್ ಮಾಡಿ ಪಿಕ್ ಮಾಡಿದೆ. ಡ್ರಾಪ್ ಮಾಡಿ ಪಿಕ್ ಮಾಡಿದ್ದಕ್ಕೆ ನನಗೆ 650 ರೂಪಾಯಿನೋ ಕೊಟ್ಟ. ನಮ್ಮ ಹತ್ರ ಇಲ್ಲಿ ಬಂದ್ಬಿಟ್ಟು ಒಂದು ಆರ್ಡರ್ ಬಿತ್ತು. ನಮ್ಮ ಹತ್ರ ಬಂದ್ಬಿಟ್ಟು ನಮ್ಮ ಏರಿಯಾಯಿಂದನೇ ಹೆಬ್ಬಗೋಡಿಗೆ 412 ರೂಪಾಯಿ ಕೊಟ್ಟ. ಅದೊಂದು ಮಾಡಿದೆ. ಅಲ್ಲಿಂದ ಬಂದ್ಬಿಟ್ಟು ಇನ್ನೊಂದು ಎಲೆಕ್ಟ್ರಾನ್ ಸಿಟಿಗೆ ಕೊಟ್ಟ ಇದರಲ್ಲಿ ರ್ಯಾಪಿಡೋದಲ್ಲಿ, ಅದು 250 ಕೊಟ್ಟ. ಆಮೇಲೆ ಅವನ್ನ ಅಲ್ಲಿ ಡ್ರಾಪ್ ಮಾಡಿದ್ಮೇಲೆ ಅವ್ನು ಇಟ್ಕೊಂಡು ಬಸ್ ಸ್ಟಾಪ್ಗೆ ಹೋಗ್ಬೇಕಂತ ಹೇಳ್ದ. ಅಲ್ಲಿಂದ ಬಂದ್ಬಿಟ್ಟು ಬಸ್ ಸ್ಟಾಪ್ ಹತ್ರ ಡ್ರಾಪ್ ಮಾಡಿದೆ, ಅದಕ್ಕೆ ಒಂದು 100 ರೂಪಾಯಿ ಕೊಟ್ಟ. ಆಲ್ಮೋಸ್ಟ್ ಎಲ್ಲ ಇವತ್ತು ಒಂದು 1400 ರೂಪಾಯಿ ಮಾಡಿದ್ದೀನಿ.
ಇದು ನೋಡ್ಬೋದು ಓಲಾದು, ಅವನ್ನ ಕರ್ಕೊಬಂದಿದ್ದು. ಮತ್ತು ಇದು ಇದರಲ್ಲಿ ರ್ಯಾಪಿಡೋದಲ್ಲಿ, ಮತ್ತು ಇದು ಬಂದ್ಬಿಟ್ಟು ನಮ್ಮ ಯಾತ್ರೆ. ಟೋಟಲ್ ಬಂದ್ಬಿಟ್ಟು 1412 ರೂಪಾಯಿ ಆಗೈತೆ. ಬೆಳಗ್ಗೆ ಒಂದು 9 ಗಂಟೆಯಿಂದ ಇವಾಗ ಟೈಮ್ ಬಂದ್ಬಿಟ್ಟು ಕರೆಕ್ಟಾಗಿ 2:30. 1400 ರೂಪಾಯಿ ದುಡ್ದಿದ್ದೀನಿ. ಲಾಂಗ್ ಅಂತೂ ಇವಾಗ ಯಾವುದೂ ಇಲ್ಲ. ಅದಕ್ಕೆ ರೆಸ್ಟ್, ಸ್ವಲ್ಪ ರೆಸ್ಟ್ ತೊಗೊಂಬಿಟ್ಟು ಊಟ ಗೀಟ ಮಾಡ್ಕೊಂಡು ತಿರ್ಗಿ ಸ್ಟಾರ್ಟ್ ಮಾಡಬೇಕು. ಎಲ್ಲ ಅದು ನೋಡಿ, ಇಲ್ಲಿ 50 ರೂಪಾಯಿ ಆರ್ಡ್ರ್ ಕೊಡ್ತಾವಣ, ಅದನ್ನು ಬಿಡ್ತಾ ಇಲ್ಲ, ಅದನ್ನು ಎತ್ಕೊತಾವ್ರೆ ಅಂದರೆ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನೋಡು, 2 ಕಿಲೋಮೀಟ್ರಿಗೆ 51 ರೂಪಾಯಿ. ಯಾವನು ಹೋಗ್ತಾನೆ ಹೇಳಿ? ಓಕೆ, ವೆಯ್ಟ್ ಮಾಡೋಣ. ಇನ್ನೂ ಯಾವುದಾದ್ರೂ ಆರ್ಡ್ರ್ ಬಿದ್ಮೇಲೆ ನಿಮಗೆ ಸಿಗ್ತೀನಿ. ಊಟ ಗೀಟ ಮಾಡ್ಕೊಂಡು ಸ್ವಲ್ಪ ಫುಲ್ಲು ಭಯಂಕರ ಬಿಸಿಲು ಗುರು, ಬಿಸಿಲು ಏನು ಬಿಸಿಲು ಹೇಳಿ. ಇವತ್ತು ಆರ್ಡ್ರ್ ಇರತ್ತೆ ಅನ್ಕೊಂಡಿದ್ದೆ. ಈ ಕಡೆ ಎಲೆಕ್ಟ್ರಾನಿಕ್ ಸಿಟಿ ಸೈಡಿಂದ ಆರ್ಡ್ರು ಯಾವುದು ಇಲ್ಲಿ ನೋಡಿ, ಇಲ್ಲಿ 2 ಕಿಲೋಮೀಟ್ರ್ ಪಿಕಪ್ಪು, 16 ಕಿಲೋಮೀಟ್ರ್ ಡ್ರಾಪು. ಪಿಕಪ್ ಜಾಸ್ತಿ ಕೊಡ್ತಾವನೆ ಅವರು. ಪಿಕಪ್ 2 ಕಿಲೋಮೀಟ್ರು, ಡ್ರಾಪ್ 16 ಕಿಲೋಮೀಟ್ರು ಕೊಡ್ತಾರೆ ಬಂದ್ಬಿಟ್ಟು 258 ರೂಪಾಯಿ ಏನು. ವೆಯ್ಟ್ ಮಾಡೋಣ, ವೆಯ್ಟ್ ಮಾಡಿ ನೋಡೋಣ ಯಾವುದಾದ್ರು ಆರ್ಡ್ರ್ ಬೀಳತ್ತೆ ಹೆಂಗೆ ಏನು ಅಂತ.
ಗೈಸ್, ಇವಾಗ ಬಕ್ರಾ ಮಾಡಕ್ ನೋಡ್ದ, 1500 ಫೋನ್ ಪೇ ಮಾಡ್ಬೇಕಂತೆ. ನಂಬರು ಈಸ್ಕೊಂಡೆ, ನಂಬರ್ ಕಳಿಸ್ದ ಅವನಿರಿ. ಅಮ್ಮನ್ ಎಂತ ಸುಳೆ ಮಗ ಅಂದ್ರೆ, ಕೊಟ್ಟ ನಂಬರ್ ಏನ್ ಹೆಸರು ಬರುತ್ತೆ ಹೇಳು ಅಂತ ಹೇಳ್ದ. ನಾನೆಲ್ಲ ಡೀಟೇಲ್ ಆಗಿ ನಂಗೆ ಅರ್ಥ ಆಯ್ತು. 1500, 1500 ಇಲ್ಲಾಂದ್ರೆ 1000 ರೂಪಾಯಿ ಫೋನ್ ಪೇ ಮಾಡು, ಇಲ್ಲಿ ಡಿ ಮಾರ್ಟ್ ಹತ್ರ ಐಟಮ್ ಇಸ್ಕೊಬರ್ಬೇಕು ಅಂತ ಹೇಳ್ದ. ಜಯನಗರ ಡ್ರಾಪು ಅಂತ ಹೇಳ್ದ. ಅವ್ರ ಅಮ್ಮನ್ನೇ ಕೇಯ, ಅವ್ನು ಎಂತ ಸುಳೆ ಮಗ ಅಂದ್ರೆ ನನಗೆ ಅರ್ಥ ಆಗ್ಬಿಡ್ತು ಇದು ಪಕ್ಕಾ ಸ್ಕ್ಯಾಮ್ ಅಂತೇಳಿ. ಅದಕ್ಕೆ ಅವ್ನು ಡೀಟೇಲ್ ಆಗಿ ಅವನ ಹತ್ರ ಕೇಳ್ಕೊಂಡೆ, ಹೆಂಗೆ ಸರ್, ಹೌದಾ ಸರ್, ಹೌದಾ ಸರ್ ಅಂತೇಳಿ. ಇಲ್ಲಿ ಆರ್ಡ್ರ್ ತೋರಿಸ್ತೀನಿ, ಇಲ್ಲಿ ನೋಡಿ, ಜಯನಗರ ಡ್ರಾಪು. ಅದು ಸಿದ್ದರಾಮಯ್ಯ ಇವ್ರ ಮನೆಗೆ ಬರ್ತಾವ್ರಂತೆ ಫಂಕ್ಷನ್ಗೆ. ಏನೇನ್ ದೆಂಗ್ದ ಗೊತ್ತಾ ಕತೆಗಳು. ನನಗೆ ಗೊತ್ತಿತ್ತು ಪಕ್ಕ ಈ ಸ್ಕ್ಯಾಮ್ ಅಂತೇಳಿ. ನಾನೇನ್ ಮಾಡಿದೆ, ಸರಿ ಸರ್ ಆಯ್ತು ಕಳಿಸ್ತೀನಿ ಕಳಿಸ್ತೀನಿ ಅಂತೇಳಿ ಲಾಸ್ಟಲ್ಲಿ ಇದ್ಕೊಂಡು ಏನಂದೆ ಗೊತ್ತಾ, ನೀನ್ ನಮ್ಮನ್ನ ಎಷ್ಟು ಜನ ಈ ಥರ ಬಕ್ರ ಮಾಡಿದ್ಯಾ ಅಂತ ಕೇಳಿದೆ. ಸರ್ ಸರ್ ಆ ಥರ ಅಲ್ಲ ಸರ್, ಆ ಥರ ಸರ್ ಅಂತ ಕಟ್ಟೆ ಮಾಡ್ಬಿಟ್ಟೆ. ಕಟ್ ಮಾಡಿ ಅಮ್ಮನ್ ವಿತಿನ್ ಸೆಕೆಂಡ್ಸಲ್ಲಿ ಕ್ಯಾನ್ಸಲ್ ಮಾಡ್ಬಿಟ್ಟೆ ಆರ್ಡ್ರು. ಎಂಥ ಸುಳೆ ಮಕ್ಳವ್ರು ನೋಡಿ. ನಮ್ಮನ್ನ ನಾವು ನೈಟೆಲ್ಲ ಬೆಳಕಲ್ಲ ಅಂದಿರ ನಮ್ಮನ್ನ ತಿಕ್ಕ ಹುಡ್ದು ಕೆಲಸ ಮಾಡಿದ್ರೆ ಇಂಥ ಸುಳೆ ಮಕ್ಳು ಸೆಂಟ್ರಲ್ ಬಂದು ಸ್ಕ್ಯಾಮ್ ಮಾಡಿ ಮುಂದೆ ದೆಂಗ್ಕೊಂಡು ಹೋಗ್ಬಿಡ್ತಾರೆ. ಆದಷ್ಟು ಹುಷಾರಾಗಿರಿ. ಇಂಥ ಸುಳೆ ಮಕ್ಳು ಇದ್ದೇ ಇರ್ತಾರೆ, ಯಾರು ಏನು ಮಾಡೋಕ್ಕಾಗಲ್ಲ. ನಾವು ಇರೋ ಹುಷಾರಲ್ಲಿ ನಾವು ಇರ್ಬೇಕಷ್ಟೇನೆ. ಈ ಥರ ನಿಮ್ಗೇನಾದರೂ ಆಗೈತಾ ಏನಂತ ಒಂದು ಕಮೆಂಟ್ ಹಾಕಿರಿ. ಅವ್ರ ಅಮ್ಮನ್ನ ಯಾಕೆ ಎಂಥ ಸುಳೆ ಮಕ್ಳಂದ್ರೆ ಯಪ್ಪ. ನಾನೊಂದು ಸೆಕೆಂಡು ಸರ್ ಸರ್ ಅಂತ ನೀಟಾಗಿ ಮಾತಾಡಿ, ನಂಗೆ ಗೊತ್ತಿತ್ತು ಅವ್ನು ಈ ಥರ ಹೇಳ್ತಾನೆ ಅಂತೇಳಿ.
ಹೌದಾ ಸರ್, ಆಯ್ತು ಸರ್, ಆಯ್ತು ಸರ್ ಅಂದ್ಕೊಂಡು ಅವ್ರ ಅಮ್ಮನ ಹೇಳ್ದೆ ಲಾಸ್ಟಲ್ಲಿ, ಎಷ್ಟು ಜನ ಬಕ್ರ ಮಾಡಿದ್ಯಾ ನೀನು ಅಮ್ಮನ ಸುಳೆ ಮಗನ ಅಂದ ತಕ್ಷಣ ಕ್ಯಾನ್ಸಲ್ ಮಾಡ್ಬಿಟ್ಟ. ಕಟ್ಟೆ ಮಾಡ್ಬಿಟ್ಟು ಹಂಗೆ ಕ್ಯಾನ್ಸಲ್ ಮಾಡ್ಬಿಟ್ಟ. ಎಂಥ ಮಿಂಡ್ರು ಸುಳೆ ಮಕ್ಕಳಲ್ಲಿ. ಅದಕ್ಕೆ ಹುಷಾರಾಗಿರಿ, ನಮ್ಮನ್ನು ಯಾರನ್ನೂ ನಂಬಕ್ಕಾಗಲ್ಲ, ಸರಿನಾ? ಓಕೆ, ನೆಕ್ಸ್ಟ್ ಆರ್ಡ್ರ್ ಯಾವುದಾದ್ರೂ ಬೀಳತ್ತೆ ಏನಂತ ವೆಯ್ಟ್ ಮಾಡೋಣ ಇರಿ.
ಗೈಸ್, ಆಲ್ಮೋಸ್ಟ್ ಇವಾಗ ಡ್ಯೂಟಿ ಆಫ್ ಮಾಡ್ತಾ ಇದ್ದೀನಿ, ಯಾಕಂದರೆ ಫುಲ್ಲು ಟ್ರಾಫಿಕ್ ಐತೆ. ಇನ್ನೊಂದೇನೆಂದರೆ ಸ್ವಲ್ಪ ಫುಲ್ ಟೈರ್ಡ್ ಆಗ್ಬಿಟ್ಟೈತೆ, ಅದಕ್ಕೆ ಕೆಲಸ ಇವತ್ತು ಸ್ಟಾಪ್ ಮಾಡೋಣ ಅಂತಿದ್ದೀನಿ. ಟೈಮ್ ಬಂದ್ಬಿಟ್ಟು 9 ಗಂಟೆ ಆಗ್ತೈತೆ ಗುರು. ಫುಲ್ ಟೈರ್ಡ್ ಗುರು, ಏನಂತ ಗೊತ್ತಿಲ್ಲ. ಆಲ್ಮೋಸ್ಟು ಮಾಡಿದೆ, ಟ್ರಾಫಿಕ್ ಇತ್ತು ಫುಲ್ಲು. ಈ ಕೈಯೆಲ್ಲ ಫುಲ್ ನೋವ್ತೈತೆ. ಇಲ್ಲಿ ನೋಡಿ ಕೈಯೆಲ್ಲ, ಇಲ್ಲಿ ನೋಡಿ ಹೆಂಗಾಗೈತೆ ಅಂತ ಈ ಬೆರಳು. ಆಟೋ ಓಡಿಸಿ ಗೇರ್ ಹಾಕಿ ಹಾಕಿ ಅಪ್ಪ ಭಯಂಕರ ಹಿಂಸೆ ಐತೆ ಗುರು. ಆಟೋ ಓಡಿಸೋದು ಈಸಿ ಅಂದ್ಕೊಂಡಿದ್ದೆ, ಈ ಕೈಯೆಲ್ಲ ನೋವ್ತೈತೆ, ನಡುಗ್ತೈತೆ ಕೈ ಹೆಂಗೆ. ಈ ಕೈ ನೋಡ್ಬೋದು ಹೆಂಗಾಗೈತೆ ಅಂತ. ಯಪ್ಪ ಸಿಕ್ಕಾಪಟ್ಟೆ ಬಿಸಿಲು, ಈ ಬಿಸಿಲಲ್ಲಿ ಟ್ರಾಫಿಕ್ಕು, ಯಪ್ಪ ನನ್ನ ಹಿಂಸೆನೇ ಆಗೋಯ್ತು. ಓಕೆ, ಇವತ್ತು ಡೇ 1 1 lakh ಚಾಲೆಂಜಲ್ಲಿ ಅರ್ನಿಂಗ್ಸ್ ಎಷ್ಟಾಯಿತು ಅಂತ ನಿಮಗೆ ಇವಾಗ ತೋರಿಸ್ತೀನಿ ಬನ್ನಿ. ಇವಾಗ ಓಲಾ ನೋಡಿ, ಡ್ಯೂಟಿ ಆಫ್ ಮಾಡ್ತಾಯಿದ್ದೀನಿ. ಓಲಾದಲ್ಲಿ ಅರ್ನಿಂಗ್ಸ್ ಎಷ್ಟಾಗೈತೆ, 1,184 ರೂಪಾಯಿ ಪ್ಲಸ್ ಒಂದು 350 ರೂಪಾಯಿ, ಅದೇ ಬೆಳಗ್ಗೆ ಹೇಳಿದ್ನಲ್ಲ ಅದು ಎಲ್ಲ ಟೋಟಲ್ ಮಾಡ್ತೀನಿ ರೀ. ಒಂದು 350 ಪ್ಲಸ್ ಒಂದು 1,200 ಇಟ್ಕೊಳ್ಳಿ. ಇದ್ರ ಪ್ಲಸ್ಸು ಇದು ಓಲಾದಲ್ಲಾಗಿರೋ ಅರ್ನಿಂಗ್ಸ್ ಅದು. ರ್ಯಾಪಿಡೋ 349, 350 ಇಟ್ಕೊಳ್ಳಿ. 350 ಪ್ಲಸ್ ಆಯ್ತೆರಡು. ನಮ್ಮ ಯಾತ್ರಿ 720, 720 ಪ್ಲಸ್ ಊಬರಲ್ಲಿ ಮಾಡಿದ್ದೀನಿ. ಊಬರಲ್ಲಿ ಎಷ್ಟಾಗೈತೆ? ಒಂದೇ ಒಂದು ಆರ್ಡ್ರ್ ಮಾಡಿದೆ ಊಬರಲ್ಲಿ. 330 ಇಟ್ಕೊಳ್ಳಿ, 5 ರೂಪಾಯಿ ಕಮ್ಮಿ. 330. ಎಷ್ಟಾಯಿತು ಟೋಟಲ್ಲು ನೋಡ್ಬೋದು. ಟೋಟಲ್ಲು 2,950 ರೂಪಾಯಿ ಮಾಡಿದ್ದೀನಿ ಗುರು ಇವತ್ತು. 2,950 ರೂಪಾಯಿ. ಇನ್ನು 10 ಗಂಟೆವರೆಗೂ ಮಾಡಿದರೆ ಆಲ್ಮೋಸ್ಟ್ ಒಂದು 3,500 ಮಾಡಿರ್ಬೋದು. ನನಗೇನೋ ಫುಲ್ಲು ಒಂಥರ ಟೈರ್ಡ್ ಆಗ್ಬಿಟ್ಟೈತೆ, ತಲೆ ಎಲ್ಲ ತಿರುಗ್ತೈತೆ, ಅದಕ್ಕೆ ಬಂದ್ಬಿಟ್ಟೆ. ಇದರೆಲ್ಲ ಖರ್ಚೆಲ್ಲ ನಾನು ತೆಗಿಯಲ್ಲ, ನಿಮಗೆ ಲಾಸ್ಟಲ್ಲಿ 1 ಲ್ಯಾಕ್ ಚಾಲೆಂಜಲ್ಲಿ ಇದ್ದೀನಲ್ಲ, ತಿಂಗ್ಳ ಎಂಡಲ್ಲಿ ನಿಮಗೆ ಹೇಳ್ತೀನಿ ಎಷ್ಟೆಷ್ಟಾಗುತ್ತೆ 1 ಲ್ಯಾಕ್ ಖರ್ಚು ಅಂತೇಳಿ. ಯಾಕಂದರೆ ಇವಾಗ ನಾವು 1 ಲ್ಯಾಕ್ ಚಾಲೆಂಜ್ ಮಾಡ್ತಾ ಇರೋದೆಲ್ಲ ಖರ್ಚು ಎಲ್ಲ ಲೆಕ್ಕ ಮಾಡಿಕೊಂಡ್ರೆ ಕಮ್ಮಿ ಆಗ್ಬಿಡುತ್ತೆ ಅರ್ನಿಂಗ್ಸಲ್ಲಿ, ಆಮೇಲೆ 1 ಲ್ಯಾಕ್ ಚಾಲೆಂಜಲ್ಲಿ. ಅದಕ್ಕೆ ಇವಾಗ ನಾನು ಟೋಟಲ್ ಎಷ್ಟು ಮಾಡ್ತೀನಿ ಡೇ ಬೈ ಡೇ ಅದೆಲ್ಲ ಹೇಳ್ತೀನಿ ನಿಮಗೆ. ಗ್ಯಾಸು ಹಾಕ್ಕೊಳೋದೆಲ್ಲ ಬಿಟ್ಬಿಟ್ಟು, ಗ್ಯಾಸ್ ಹಾಕ್ಕೊಳೋದೆಲ್ಲ ನಮ್ಮ ಮಂತ್ಲಿ ತೆಗಿತೀನಿ, ಅವಾಗ ನಮಗೆ ಗೊತ್ತಾಗುತ್ತೆ, ಒಂದು ಐಡಿಯಾ ಬರುತ್ತೆ, ಸರಿನಾ?
ಇವಾಗ ಇವತ್ತಿನ earnings day 1 1 lakh challenge day 1 earnings ಬಂದ್ಬಿಟ್ಟು 2950 ರೂಪಾಯಿ. 50 ರೂಪಾಯಿ ಕಮ್ಮಿ 3000 ಇಟ್ಕೊಳ್ಳಿ, ಸರಿನಾ? 50 ರೂಪಾಯಿ ಕಮ್ಮಿ 3000. ಡೇ ಒನ್ನಲ್ಲಿ ಬಂದ್ಬಿಟ್ಟು 3000 ಮಾಡಿದ್ದೀನಿ. ನೀವೇನಂತೀರ ಕಮೆಂಟ್ ಹಾಕಿರಿ. 1 ಲ್ಯಾಕ್ ಚಾಲೆಂಜಲ್ಲಿ ನನ್ನ 1 ಲ್ಯಾಕ್ ಮಾಡೋಕ್ಕಾಗತ್ತಾ 30 ದಿನದಲ್ಲಿ ಏನಂತ ನೀವೊಂದು ಕಮೆಂಟ್ ಹಾಕಿರಿ. ನನಗಂತೂ ಇದಕ್ಕೆ ಸಪೋರ್ಟ್ ಮಾತ್ರ ನಿಮ್ಮದು ಬೇಕು ಗುರು. ನೀವು ಸಪೋರ್ಟ್ ಮಾಡಿ ಆದಷ್ಟು, ಸರಿನಾ? ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆ ಶೇರ್ ಮಾಡಿ, ಸರಿನಾ? ನನಗಾದಷ್ಟು ಸಪೋರ್ಟ್ ಮಾಡಿ ಗೈಸ್. ಅವಾಗೆ ನಂಗೆ ಸಪೋರ್ಟ್ ಮಾಡಿದ್ರೆ ನಮ್ಗೆ ಈ ಥರ ಕಂಟೆಂಟ್ ಮಾಡೋಕ್ಕೆ ಸ್ವಲ್ಪ ಈಸಿ ಆಗುತ್ತೆ, ಸ್ವಲ್ಪ ಮೋಟಿವೇಶನ್ ಬರುತ್ತೆ, ಸರಿನಾ? ಅದಕ್ಕೆ ಆದಷ್ಟು ಈ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ತೀರ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನೀವೇನಂತೀರ ಇದ್ರ ಬಗ್ಗೆ, ನಾನು 1 ಲ್ಯಾಕ್ ಮಾಡೋಕ್ಕಾಗತ್ತಾ ಇಲ್ವಾ ಏನು ಅಂತ ಒಂದು ಕಮೆಂಟ್ ಹಾಕಿರಿ ಕೇಳಿ, ಸರಿನಾ? ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಅರ್ನಿಂಗ್ಸ್ ಇಷ್ಟು. ನಾನು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.